ಸೂರ್ಯ ನಿನ್ನ ತಾಯಿ ಅಡಿಗೂ, ಚಂದ್ರ ನಿನ್ನ ತಂದೆ ಅಡಿಗೂ, ನನ್ನ ಮನೆ ಡ್ಯಾಡಿ ಆಡಿಗೂ ಪೋಲಿವನು ಪೋಲಿವನು. ಸೂರ್ಯ ನಿನ್ನ ತಾಯಿ ಅಡಿಗೂ, ಚಂದ್ರ ನಿನ್ನ ತಂದೆ ಅಡಿಗೂ, ನನ್ನ ಮನೆ ಡ್ಯಾಡಿ ಆಡಿಗೂ ಪೋಲಿವನು ಪೋಲಿವನು. ಹಣ್ಣು ಬೇಕೇನ್ರಿ ಹಣ್ಣು? ಅಲ್ಲ, ಒಂದ್ ಮುಂಜಾನಿಂದ ಹೋದ್ರೆ ಹೋದ್ರೆ ಸಾಕಾದ್ರೂ ಒಬ್ರು ವ್ಯಾಪಾರಕ್ಕೆ ಬರ್ಲಿಲ್ಲ. ನನಗಂತೂ ಬಿಟ್ಟಿ ಬೇಸರ ಆಗೋತು. ಈ ಉದ್ಯೋಗ ಆ ಉದ್ಯೋಗ ಅಂತ ಹೇಳಿ ಯಾವ್ದಾರ ಒಂದು ಉದ್ಯೋಗ ಖಾಯಂ ಹಿಡ್ಕೊಂಡು ಮನ್ಯಾಗ ಕುಂತು ಬಿಡು ಚಲೋ. ಇದು ಯಾರು ಹೇಳ್ಯಾರ ಇದು ಹೊಯ್ಕೊಂತ ಬಡ್ಕೊಂತ ಹೋಗುದು? ಒಬ್ರು ಬಂದು ವ್ಯಾಪಾರನ ಮಾಡವಲ್ರು. ಸಾಕ್ ಬೇಕಾಗೋಗಿತ್ತು ಇವತ್ತು. ಯಾವ
ನಾಚು ಬ್ಯಾಡ ನಾರಿ, ನಿನ್ನ ಮಾವ ಬಂದೇನ, ಏನನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಬಳಿರಿ ಬಳಿ ಮಾಲಾಶ್ರೀ ಏರಿಸ್ಕೊಂಡ್ ಬಳಿ, ಉಮಾಶ್ರೀ ಇಡಿಸ್ಕೊಂಡ್ ಬಳಿ. ಇಲ್ಲ ಈಗರ ಹೋಗಿ ನಮ್ಮ ಹೊನ್ನಾವತ್ತಿಗೆ ಹೋಗಿ ಏರಿಸ್ ಬಂದ ನೋಡ್ರಿ. ಅಲ್ಲೆಲ್ಲೆಲ್ಲೆಲ್ಲೆ ಹಣ್ಣು ಮಾರೋ ಪೋರಿ, ನಿನಗಾರ ಏರಿಸ್ಲೇನ?
ಯಾಕ್ಲಾ ಮತ್ತೆ ಹೇಳ್ತಿದ್ದೆ ನಾನು. ಅಲ್ಲ, ದಾರ್ಯಾಗ ಬರೋ ಹುಡುಗಿಗೆ ಬಂದು ಏರ್ಸ್ಲೇನಂತೀಯಲ್ಲ, ನೀ ಏನು ಏರ್ಸೋದು? ನಿನ್ನ ಕಣ್ಣಿಗೆ ನಾನು ಹೆಂಗ್ ಕಾಣಿಸ್ತೀನಿ ಅಂತ.
ಅಲ್ರಿ, ನೀವು ಚಂದಗ ಇದ್ರಿ, ಅದಕ್ಕೆ ಏರಿಸ್ಲೇನ ಅಂತ ಕೇಳಿದ್ರಿ ಬಾಯಾರ.
ಒಟ್ಟು ಸಿಕ್ ಸಿಕ್ಕದಲ್ಲ ಏರ್ಸ್ಕೊಂತ ಹೋಕ್ಕೇನ? ಏನದ ನೀ ಏರ್ಸೋದು?
ಅದಾವ್ರಿ ಬಳಿ.
ಓಹೋ, ಬಳಿ ಏರಿಸ್ತಿ ಅಂದಂಗಾತು. ಬೇಡಪ್ಪ, ಮೊನ್ನೆರ ಒಬ್ಬ ಸಾಬ ಚಂದ ಏರ್ಸ್ ಕಳ್ಸ್ಯಾನ.
ಅಲ್ರಿ, ಆ ಸಾ ಬಿಡ್ಸಿದ್ದ ನಿಮಗೆ ಮುಂದೆ ತ್ರಾಸ ಆಗ್ಬೋದು, ಫಸ್ಟ್ ಆ ಬಳಿ ತೆಗೀರಿ.
ಯಾಕ ಏನಾಗ್ಯಾವು? ಚಂದ ಅದಾವಲ್ಲ.
ಇಲ್ಲಿ ನೋಡ್ರಿ, ಇವು ಹೆಂಗದವು
ಅಲ್ಲ, ಯಾವ ಕಾರಣಕ್ಕೆ ತೆಗಿಬೇಕು?
ಅದ ರೀ. ನಮ್ಮ ನಮ್ಮ ಹಿಂದೂ ಮಂದಿ ಕೈಯಿಂದ ಬಳಿ ಸಿಗ್ಬೇಕಂತೇಳಿ ಹಿರಿಯರು ಒಂದು ಸಂಪ್ರದಾಯ ಮಾಡ್ರ, ಅದಕ್ಕೆ.
ಹಾ ಹಾ, ಅದಕ್ಕೆ ನಿಂದ ಇಟ್ಕೋಬೇಕು.
ಹ್ಞೂ,
ಹ್ಞೂ ಬೇಡಪ್ಪ ನನಗ.
ನಿಮ್ಗೆ ಸಾಹೇಬ್ರು ಇಟ್ಟದ್ದು ಸರಿಯಾಗಿಲ್ಲ, ತೆಗೀರಿ ಅವನು.
ಆ ತಗೋ, ಪಟ್ ಪಟ್ ಅಂತ ಇಟ್ಬಿಡು, ನಾ ಸಟ್ ಸಟ್ ಅಂತ ಹೋಗಿ ಬಿಡ್ತೀನಿ.
ಹ್ಞೂ, ಅಲ್ಲ, ನಿನ್ನ ಹೆಸರೇನ ಪುರಿ?
ನನ್ನ ಹೆಸ್ರ ನನ್ನ ಹೆಸರು ಮಲ್ಲವ್ವ ಅಂತ. ಹೌದು, ನಿನ್ನ ಹೆಸರೇನು?
ಬಳೆಗಾರ ಸಂಘ ಅಂತ ಮಲ್ಲಿ ಅಂದಂಗ ನಾ ತಂದದ್ದು ಇಟ್ಕಂತೀಯೇನ ಬಳಿನ?
ಏನು ಈ ಬಂದಾಗಿಂದ ಇಡ್ತೀನಿ ಇಡ್ತೀನಿ ಅನ್ನೋದಾತು, ಇದುವರೆಗೂ ಇಡ್ಲಿಲ್ಲಲ್ಲ ನಿನ್ ಹೆಣ ಎತ್ಲಿ
ಅದಕ್ಕಾಗೆ ತಂದಾನೆ ಹುಡುಗಿ. ಹಂಗ
ತಂದ್ಯಾ? ಬಾ ಇಡುವ.
ಬಂದ
ಬಂದೆ ಬಂದೆ ಬಂದೆ.
ಅಲ್ಲ ಮಲ್ಲಿ, ಏನಿದೆ ಕೈ ಒಳಗ ಹೋಗಲ್ದಲ್ಲ ನಿನ್ನ ಬಳಿ?
ನೀ ಅಟ್ಟು ಸಣ್ಣ ತಗೊಂಬಂದ್ರು ಎಲ್ಲಿ ಹೋಗ್ಕತ್ತದು?
ನೋಡಕತ್ತಿ ನಾನು, ಹೋಗತ್ತೆ ಇಲ್ಲ ಹೋಗತ್ತೆ ಇಲ್ಲ ಅಂತೇಳಿ.
ತಡಿ ತಡಿ ತಡಿ, ಕೈಯಾರ ಕಂಡಿ ಇಲ್ಲ ಹೆಣ್ಮಕ್ಳದು ಹಿಂಗೆ ಯಾಕೆ ಚಿಕ್ತಿದ್ದಿ?
ಏ ಹುಡುಗಿ, ನಾ ಬರೇ ಬರೇ ಮುದುಕಿಯರ್ ಕೈ ಹಿಡ್ದಾನಿ. ಇದು ಫಸ್ಟ್ ನೋಡ, ಬರೇ ಹುಡುಗಿ ಕೈ ಹಿಡಿಯಕತ್ತಿ ನೋಡ.
ಯವ್ವ, ಮುದುಕಿಯರ ಕೈ ಹಿಡ್ದಿಯಾ ಅಪ್ಪ?
ಹ್ಞೂನ ಹುಡುಗಿ, ಬರೇ ಮುದುಕಿಯರ್ ಬಾರ ತಮ್ಮ ಬಾರ ತಮ್ಮ ಅಂತಾರ. ನಿನ್ನಂತ ಹರಿಯದ ಹುಡುಗಿಯರು ಯಾರು ಕರಿಯಕ ಹೊಲ್ರಿ ನಾವು ಬಳಿ ಹಿಡ್ಸಿ ಬಾರ ಬಾ ಅಂತ.
ಮತ್ತೆ ಮುದುಕಿಯರ ಬಾರ ತಮ್ಮ ಅಂತಾರ, ಹುಡುಗಿಯರೆಲ್ಲ ಬಾರ ಮಾಮ ಅನ್ಬೇಕಿತ್ತನ?
ಮಾಮ ಅಂದ ಬಿಟ್ಟರೆ ಬಿಟ್ಟೇನೇನ ಹುಡುಗಿ,
ಹ್ಮ್, ನೀ ಬಿಡ್ತೀಯ ಅಂತಂದು ಯಾರು ಅಂದಿಲ್ಲ.
ಅವ್ರು ಅನ್ನೋದ ಕಾಯ್ತಿದ್ ನಾನು.
ಹ್ಮ್, ಸಡ್ಲಿಲ್ಲ ನೀ ಹನುಮಪ್ಪ. ಬಾ ನೋಡಪ್ಪ, ಸಾವಕಾಶ ಏರ್ಸ್ಬೇಕು ನೀನ.
ನೋಡು ಮಲ್ಲಿ, ನಾನು ಬಳಿ ಏರ್ಸೋತ್ನೆ, ನನಗೆ ಹಂಗಾತ ಹಿಂಗಾತಂದ್ರೆ ಕೇಳಂಗಿಲ್ಲ ನೋಡು ನಾನು.
ಅಂದ್ರೆ ಏನು ಏರ್ಸೋವಾಗ ಇಟ್ಟು ಎದುರ್ಕಿ ತೋರಿಸ್ತಿದಿ?
ಅಲ್ಲ ಮಲ್ಲಿ, ಫಸ್ಟಿಗೆ ಸ್ವಲ್ಪ ಇಡ್ಸೋವಾಗ ಬ್ಯಾನ್ ಯಾಕತಿ ಅಂತ ಹೇಳಿದೆ.
ಆ ಕಳ್ಳ, ನೀ ಹಗರಿಲ್ಲ. ನಂಗೆ ಹಂಗೆಲ್ಲ ಹೇರ್ಸಿದ್ರೆ ಆಗಂಗಿಲ್ಲ. ಇದ ಮೊದ್ಲು ಏರ್ಸ್ಕೊಳ್ಳೋದು, ಚಂದಾಗಿ ಏರ್ಸ್ಬೇಕು.
ಅಲ್ರಿ, ಇಡಬೇಕಾರೆ ಏನು ಹಂಗೆ ಏರ್ಸ್ಲೇನ, ಸ್ವಲ್ಪ ಎಣ್ಣೆ ಹಚ್ಚಾರ ಏರ್ಸ್ಲೇನ?
ಎಣ್ಣೆ ಬೇರೆ ತೊಗೊಂಬಂದಿ ಯಾ ರಾಜ್ಕುಮಾರ?
ಏ ಮತ್ತೆಲ್ಲದಕ್ಕೆ ಇರ್ಬೇಕಲ್ಲ ಅದು. ಅದಕ್ಕೆ ಒಬ್ಬೊಬ್ಬರು ಸೈಲ್ ಇರ್ತಾವೆ, ಒಬ್ಬೊಬ್ಬರು ಹಂಗೆ ಹೋಗ್ತಿರ್ತಾವೆ. ಅದಕ್ಕೆ ಕೇಳಿದೆ ಹುಡುಗಿ, ಹಂಗೆ ಹಾಕ್ಲೆ ನೋಡು, ಹಂಗೆ ಹಾಕಿಂದ ನನಗೆ ಹಂಗಾತ ಹಿಂಗಾತಂದ್ರೆ ಕೇಳವಲ್ಲ ನೋಡು ನಾನು.
ಬ್ಯಾಡ ಬೇಡ, ನೀ ಹಂಗ ಹಾಕು ಎಣ್ಣೆ. ಹಾ, ಏನ್ ಮಾಡ್ತಿ?
ಅದ ಎಣ್ಣೆ ಹಚ್ಚಿ ಇಡ್ಲೇನಂತ ಕೇಳಿದೆ.
ಬೇಡ, ನಿಂದ ಎಣ್ಣೆ ನೀನ ಹಚ್ಕೋ, ನನಗೆ ಬಳಿ ಆಟ ಹಾಕು. ಹಾ, ನೀ ಆದ್ರೂ ಸಾವಕಾಶ ಏರಿಸ್ಬೇಕ, ಯಾಕೋ ಡೇಂಜರ್ ಇದ್ದಂಗದಿ.
ಅಲ್ಲ, ಅವು ಕೈ ನಿನ್ ಸ್ವಲ್ಪ ಎಟ್ಟಿ ಬರಕತೈತಿ, ಅದಕ್ಕೆ ಹಿಚ್ಚಿಗೆ ಹಿಚ್ಚಿಗೆ ಮೆತ್ತಗೆ ಮಾಡಕತ್ತೀನಿ ಅದನ್ನ. ಹೋಗತ್ತೇನ ತಡಿ ಅಂದ.
ಹಿಚಿಕ್ ಹಿಚಿಕ್ ಮೆತ್ತಗೆ ಮಾಡ್ತೀಯೋ, ಹಿಚಿಕ್ ಹಿಚಿಕ್ ನೀ ಸಮಾಧಾನ ಮಾಡ್ಕೋತೀಯ
ಅಲ್ಲ,
ನೋಡಿ, ಇಟ್ರಾಗ ಸಮಾಧಾನ ಹಾಕನ.
ನಾನು ಹಿಚ್ಕ ಹೊತ್ನ್ಯಾಗ ಏನ್ರ ಅಂದ್ರೆ ಕೇಳಂಗಲ್ಲ ನೋಡು ನಾನು.
ಹೌದಾ?
ಹಾಂ ಹೌದು,
ಹ್ಮ್, ಆತ್.
ನಾನು ಹೇಳಿಲ್ಲ ನಿನಗೆ ಚೀರ್ಬೇಡ ಹುಡುಗಿ, ಎಲ್ಲರೂ ನೋಡಕತ್ಯಾರ, ಯಾಕೆ ಚೀರ್ತಿ?
ಮತ್ತ ಅವ್ರು ಎದಕ್ ಕುಂತಾರ? ನೋಡಕ ಕುಂತಾರ.
ನೋಡ್ಲಿ ಅವ್ರ, ನೀ ಚೀರ್ದೆ ಮತ್ತೆ ಡಬಲ್ ಮೀನಿಂಗ್ ಬೇರೆ ಆಕತ್ತದ. ಅದಕ್ಕೆ
ಅಯ್ಯ, ಬರೀ ಇಂಥವ ಮಾಡಿ ನೀನು ಒಂದು ನೀನು ಸಿಂಗಲ್ ಮೀನಿಂಗ್ ಇಲ್ಲ.
ನಾನು ಬರೇ ಇಂಥವು ಮಾಡ್ಕೊಂತ ಬಂದ, ನಾ ಬರೇ ಇಂಥವು ಮಾಡ್ಕೊಂತ ಬಂದಾನೆ ಹುಡುಗಿ.
ಹ್ಮ್, ಮಾಡಿ ಮಾಡಿ ಹಿಂಗಾಗಿ ತಗೋ, ಹಾಕ.
ಆ ಮಲ್ಲಿ, ಏನ್ರ ಆಕತ್ತಿ ನಿನಗೆ?
ನನಗೆ ಸದ್ಯಕ್ಕೆ ಏನು ಆಗವಲ್ದು. ನೀ ಅರ್ಧ ಹಾಕಕ್ಕೂ ಅಲ್ಲಿ ತೆಗಿಯಕ್ಕೂ ಅಲ್ಲಿ, ನೀ ಹೆಣ ಎತ್ಲಿ ತಗೊಂಡ್ರೆ ಬಂದಿ ನನಗ ಕೇಳಿದ್ರೆ ಕೊಡ್.
ಏ ನಿಂದು ನೋಡಿದ್ರೆ ಭಾರಿ ಇದೈತಿಪ್ಪ, ಭಾರಿ ಎಟ್ಟೈತೆ ಹುಡುಗಿ ನಿನ್ನ ಕೈ.
ಯಪ್ಪ, ನನ್ನ ಕೈ ಚಂದ ಐತಿ, ನೀನು ಬಳಿ ಅಟ್ ಸಣ್ಣದು.
ಹೌದನ?
ಹೌದಾ?
ಬಾ ಇಲ್ಲಿ, ಕೈ ತಾ ಇಲ್ಲಿ ಮೆತ್ತಗೆ ಮಾಡಿ ನೋಡ್ತಾನೆ. ಏ ಮಲ್ಯ, ನಿನ್ನ ಸೈಜಿನ ಬಳಿನ ಸಿಗೋಲ್ಲಲ್ಲ ನನಗೆ.
ಈ ವರ್ಷ ಭಾರಿ ಸುಮಾರು ಐತಿ ನಿಂದು. ನೀ ಬೆಳತನಕ ಮಾಡಿದ್ರು ಆಗಂಗಿಲ್ಲ ನಿನ್ ಕೈಯಾಗದ.
ಏ ಆಗಲ್ಲ ಅಂದ್ರೆ ಬಿಡಂಗಲ್ಲ ನೋಡ ನಾನು.
ಏನ್ ಇದ್ರ ಮಾಡ್ಕೊಂಡ್ ತಗೋದನ?
ಹಾಂ, ನೀ ಹ್ಞೂ ಅಂದ್ರೆ ಈಗ ಚಲೋ ಮತ್ತೆ.
ಯಪ್ಪ ಬೇಡ, ಹಾಕ ಹಾಕ, ಮತ್ತೂ ಆಗಂಗಿಲ್ಲ ಅಂತಲ್ಲ ಈಗ.
ಹಾಂ, ಆದ್ರೆ ಸ್ವಲ್ಪ ತಡ್ಕೋಬೇಕು ನೀ, ತ್ರಾಸ ಆಗ್ತತಿ ಸ್ವಲ್ಪ.
ಸ್ವಲ್ಪ ಸ್ವಲ್ಪ. ಹಾ ಹಾ,
ಹಾಲಲ್ಲಿ ಹೊಂಟ್ ನೋಡ, ಹೊಂಟ ಮಲ್ಲಿ ಬಳಿ ಹೊಂಟ.
ಆ ಹೋಗೇ ಬಿಡ್ತಲ್ಲ ಆಮೇಲೆ ಭಾರಿ ಬಿಗಿ ಅದಪ್ಪ ನೀನು. ಅಯ್ಯೋ
ಹೋಗ್ಲಾ ಬಾಡೆ ಊರ್ ಬಾಡೆ ಅಂತೂ ಏರ್ಸೇ ಬಿಟ್ಟು ನೋಡ ನಿನ್ ಹೆಣ ಎತ್ಲಿ.
ಏ ಬಿಡಂಗ, ನಾ ಕೈ ಇಟ್ಟೇನಂದ್ರೆ ಬಿಡಂಗಲ್ಲ ನೋಡ ನಾನು.
ಆ ಕೈ ಇಟ್ಟಿದಲ್ಲ, ನೀ ಕೈ ಮುಟ್ಟಿ ಮುಟ್ಟಿ ಸಮಾಧಾನ ಮಾಡ್ಕೊಂಡೆ. ಆರು ತಿಂಗಳು ರಿಚಾರ್ಜ್ ಆಯ್ತು.
ಆದ್ರೂ ನಿನ್ನ ಕೈ ಭಾರಿ ಎಟ್ಟದವಪ್ಪ.
ಹೌದಪ್ಪ, ನೀನು ಬಾರಿ ಚಂದ ಅದಾವ ನೋಡು.
ಅಲ್ಲ ಮುಟ್ಟ್ಯಾರ ನೋಡ ಹೆಂಗದವ ಕೈ ನಾನು.
ಅಯ್ಯ ಮುಟ್ಟಿ ನೋಡ್ತಾನ. ಎಮ್ಮಿ ಟುಪ್ಪ ತಿಕ್ಕಿ ತಿಕ್ಕಿ ಅವು ಎಮ್ಮಿ ಕೈ ಆದಂಗ ಆಗ್ಯಾವು.
ಆದ್ರೆ ನಿನ್ನ ಕೈ ಭಾಳ ಬಿರ್ಸೈತಪ್ಪ.
ಅಯ್ಯ ಮತ್ತು ಅಲ್ಲಿಗೆ ಬರ್ತೀಯಲ್ಲ ನೀನ್ ಹೆಣ ಎತ್ಲಿ, ಮುಂದಕ್ಕೆ ಹೋಗ.
ನನ್ನ ಕೈ ಏನಾಕತ್ತೈತ ವಿಚಾರಣೆ ಮಾಡುವಲ್ಲಲ್ಲ ಆಮೇಲೆ.
ಏನಾಗತ್ತೆ ನಿನ್ ಕೈ?
ನೋಡಿ ನಿಂದು ತಿಕ್ಕಿ ತಿಕ್ಕಿ ಸಾಪ್ಗಿದ್ದ ಕೈ ಎಲ್ಲ ಹೆಂಗಾತ್ ನೋಡಿ.
ಹ್ಮ್ ಏನಾತು? ಅಲ್ಲ ಈಟ್ ತಿಕ್ಕಿದ್ದಕ್ಕ ಹಿಂಗಾತು ನಿಂದು, ಬೆಳತನಕ ತಿಕ್ಕಿದ್ರೆ ಏನು ಗತಿ ನಿಂದು?
ಬಿಡಪ್ಪ, ಇಂಥ ಹುಡುಗಿಯರಿಗೆ ಬಳಿ ಇಟ್ಟಲ್ಲ ಜೀವ ಸಾರ್ಥಕ ಆತ್ ನೋಡಪ್ಪ ನಂದಂತ್ರ. ಬರೇ ಮುದುಕಿಯರಿಗೆ ಇಡೋದಾಗಿತ್ತು ನನ್ನ ಬಳೆ.
ಹಾ ಏನ ಬರೇ ಮುದುಕಿಯರಿಗೆ ಹಿಡ್ಕೊಂಟ ಅಡ್ಡಾಡ್ತಿದ್ದೇನ?
ನಮ್ಮ ಹೊನ್ನವತ್ತು ನೋಡಿದ್ರೆ ಆಕಿನೂ ಬಾರಪ್ಪ ಅಂತ.
ಹ್ಮ್
ಇಲ್ಲಿ ಯಾರು ಸಿಗ್ಲಿಲ್ಲ, ನೀನ ಸಿಕ್ಕಿ ಅದೊಂದು ಪುಣ್ಯಕ್ಕೆ ದುರ್ಗವನ್ ಜಾತ್ರೆ ದಿವಸ ಒಳ್ಳೆ ಟೈಮ್ಗೆ ಬಂದು ನೋಡು.
ಹೌದು, ಸಿಕ್ಕಿ ಶಿವ ಅನ್ಕೊಂಡ್ಬಿಟ್ಟೆನ.
ಹಾಂ ಬಿಡ ಮಗನಪ್ಪ ನಾನು.
ಹ್ಮ್ ಸಡ್ಲಲ್ಲ ನೀನು ಜೋಕ್ಮಾರ, ಹಳೆ ಜೋಕ್ಮಾರ.
ಹ್ಞೂ
ಆ ತಗೋ, ನಂಗೇನು ಹೊತ್ತಾಗತ್ತ ಹಣ್ಣು ಮಾರಕ್ ಹೋಗ್ಬೇಕ, ದಾರಿ ಬಿಡು. ಹಂಗ ಹೋದ್ರೆ ಹೆಂಗ ಹಾಡು?
ಹ್ಞೂ ಹೋಗಿ ಮತ್ತೊಂದು.
ಅಲ್ಲ.
ಹುಬ್ಬಳ್ಳಿ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ, ನಾಚ ಬ್ಯಾಡ ನಾರಿ ಬಾ ಕೆಂಪನ ಗಲ್ಲದ ಪೋರಿ. ಹೊಡಿ ಹುಬ್ಬಳ್ಳಿ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ, ನೀ ನಾಚ ಬ್ಯಾಡ ನಾರಿ ಬಾ ದುಂಡನ ಗಲ್ಲದ ಪೋರಿ, ನೀ ನಾಚ ಬ್ಯಾಡ ನಾರಿ ಬಾ ದುಂಡನ ಗಲ್ಲದ ಪೋರಿ.
ನನಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕ ಆಗತೈತಿ, ನನಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕ ಆಗತೈತಿ. ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ, ನೀ ಎಬ್ಬಿಸಿದಿ ಗಟ್ಟುಳ್ಳ ಗಾಡಿ. ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ, ನೀ ಎಬ್ಬಿಸಿದಿ ಗಟ್ಟುಳ್ಳ ಗಾಡಿ.
ಭಾರಿ ಐತಿ ನಾಟಕ ಪೀಸ, ಹೊಡಿತಾವ ನಿನ್ನಗಲ್ಲ ಚಂಪ. ಹದಿನೆಂಟ ಹುಡುಗಿ ನೀನ, ಬಾ ನನ್ನ ಹಾಡ ಕೇಳಬಾರ. ಭಾರಿ ಐತಿ ನಾಟಕ ಪೀಸ, ಹೊಡಿತಾವ ನಿನ್ನಗಲ್ಲ ಜಂಪ. ಹದಿನೆಂಟ ಹುಡುಗಿ ನೀನ, ಬಾ ನನ್ನ ಹಾಡ ಕೇಳಬಾರ. ಮದರಂಗಿ ಬಣ್ಣ ಮಾರಿಯ ಮ್ಯಾಲ ಅತಿ ಬಳ ಹುಳಗಡಕಿ. ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ, ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ.
ನನಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕಾಗತೈತಿ, ನನಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕಾಗತೈತಿ. ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ ನೀ ಎಬ್ಬಿಸಿದಿ ಕಂಟ್ರೋಲ ಗಾಡಿ. ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ ನೀ ಎಬ್ಬಿಸಿದಿ ಕಂಟ್ರೋಲ ಗಾಡಿ.
ಅಡ್ಡಿಲ್ಲ, ಬೈಲಾಟ ಚಂದ ಮಾಡ್ತೀಯಲ್ಲಪ್ಪ.
ಹಣ ಮಾರ್ಕೊಂಬರೋ ನಿಮ್ಮ ಮೌನ ಅಂದ್ರ ಇವ್ ಕೂಡ ಚೆಲ್ಲಾಟ ಆಡ್ಕೊಂತ ನಿಂತೀಯನೋ ನಿಮ್ಮ ಮೌ ನೀನ.
ಯಪ್ಪ, ನಾನು ಸುಮ್ಮನೆ ನಿಂತಿದ್ನ, ಇವನ ನಾ ಏರ್ಸೋ ತಗೊಂಬಂದಿನಿ, ಏರಿಸ್ಕೋತೀನಿ ಅಂತ ಕೇಳಿದ.
ಬರೋಬ್ಬರಿ ಏರ್ಸಿದ್ದ ನಾವು ನಿನಗ.
ಅಲ್ಲ ಮಲ್ಯ, ಇವನ ನಿಮ್ಮಪ್ಪ ಒಳ್ಳೆ ಕಾಮಿ ಕಣ್ಣೆ ಇದ್ದಂಗ ಅದ ನೋಡಿ ಇವ.
ಹೊಯ್ ಏನು
ಹಾ
ಓಯ್, ಏ ನಮ್ಮ ಅಪ್ಪನ ಕಿಮ್ಮತ್ತಿಲ್ಲನ?
ಅಲ್ಲ ಹೆಂಗದ ನೋಟ್ ನೀನು ಇವನಿಗಾರ ಹೆಂಗ ಮಗಳಾದೆ ಅಂತ ನೀನು?
ನಿಂದ ಯಾವ್ದು ಸುದ್ದ ಐತಿ ಅಂತ ಹೇಳ್ತಿದ್ದಿ?
ಅಲ್ಲಲ್ಲಿ ನೋಡಕ್ ಮುಷಿಯ ನಂಗದಿದಿ, ಆದ್ರೂ ಭಾರಿ ದಿಮಾಕ್ ಕೂಡ ಬಲ್ಲಿಂದ.
ಏ
ಏ ಮಾವ, ನಾ ಮುಸ್ಯ ಇರ್ಬೋದು, ನಿನ್ನ ಮಗಳಿಗೆ ಕೇಳ ನಾ ಹೆಂಗದ ನಾನು ಹೇಳ್ತಾಳ.
ಏ ನನಗೇನು ಗೊತ್ತು?
ನನ್ನ ಮಗಳ ಹಂಗ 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 ಬಂಗಾರ ಇದ್ದಾಗದಲ್ಲಿ ಮಂಗ್ಯ.
ಬಳಿ ಇಡ್ಸಿದ್ನಲ್ಲ ಅವಾಗ ಹೇಳ.
ಅಲ್ಲ, ನಿಂದ ಯಾವ್ದು ಸುದ್ದ ಐತಿ ಅಂತ ನಮ್ಮ ಅಪ್ಪನ ಹೇಳಕ್ ಬರ್ತಿ?
ಅಲ್ಲ, ನಿಮ್ಮಪ್ಪ ಕತ್ತಲ್ದಾಗ ಬಿಟ್ರೆ ಕಾಣಂಗಿಲ್ಲವ.
ನಮ್ಮಪ್ಪ ಹಂಗ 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 ಹುಲಿ ಇದ್ದಂಗ.
ಹುಲಿ ಹೊಟ್ಟೆಲಿ ಹೆಂಗ
ಹಾ
ಭಾರಿ ಚಂದದನ ಯಾಕವ ಇವ.
ಹೇಳ್ತಿದ್ದೆ ಬೇಡ.
ಹೌದೌದು, ಭಾರಿ ಚಂದ.
ಹೌದ್ ನೋಡಿಯವ್ವ, ಇವನು ಹಿಡ್ಕೊಂಬಂದ್ ಮಂಗ್ಯ ಇದ್ದಂಗದ ನೋಡುವ ಇವ ಮಂಗ್ಯ.
ಅಯ್ಯಯ್ಯ, ನಿನ್ ಮಂಗ್ಯ ಅಂತ.
ಮತ್ತೆ ನಿಮ್ಮ ಅಪ್ಪ ಏನು ಕ್ವಾಣ ಅಂತನ?
ಹಾ ಅಂದ್ರ ನೀ ಎಮ್ಮೆನ?
ಅಂದ್ರೆ ನೀ ಏನ ಕತ್ತಿ ಮರಿ ಏನ?
ಯಪ್ಪ, ನೀ ಕೋಣ ಅಂತ ನೋಡಲ್ಲಿ.
ಅವನಿಗೇನು ಗೊತ್ತ ಬಿಡವ, ಮಂಗ್ಯ ಇದ್ದಂಗ ಐತಿ, ಅದ್ರ ಕೂಟ ನೀನು ಮಂಗ್ಯ. ನಡಿ ಮನೆಗೆ ಹೋಗ ನಿಮ್ಮವ್ ನೀನು.
ನಾವು
ಎಮ್ಮೆ ಮತ್ತೆ ಅಲ್ಲಿಗೆ ಬರ್ತತ್ ನೋಡಿ ದಾರಿಗೆ.
ಯಪ್ಪ, ನಿನಗೆ ಸ್ವಲ್ಪ ಐತಿಲ್ಲ?
ಅದು ಇಲ್ದಂಗ ಇಲ್ಲಿ ಮಠ ಬರಕಾಕತ್ತೇನ ಯವ್ವ?
ಯಾವುದು
ತುಮಕೂರಿಂದ ಇಲ್ಲಿ ಮಠ
ನಾ ಹೇಳಿದ್ದು ನಿನ್ನಂತ ಐತೆ ಅಲ್ಲ, ನಿಂದ ಐತೇನ ಅಂತ.
ನಿನ್ನ ನಿನ್ನ ಬೇದಲ್ಲೋ ಯವ್ವ, ಅವನ ಬೇಕದೆ.
ಏ ಹುಡುಗಿ, ನಿನಗೆ
ಅದ ನಾಚಿಕಿ ಮಾನ ಮರ್ಯಾದೆ ನಿನಗೆ ದಾರ್ಯಾಗ ಹೆಂಗ್ ಬೇಕಂಗ್ ಬಯಕತ್ತಾನ ಅವ್ನು ವಿಚಾರಿಸ್ಕೋ.
ಮೂ ಅವನಿಗೆ ಮೂರು ಬಿಟ್ಟು ನಿಂತ್ಕಂದಾರ ಬಿಡವ. ಇಲ್ಲಿ ಮಸ್ತರ್ ಸತಿಗಿನ ಅವ್ರ ನಿನ್ ನೋಡೋದ್ ಹೆಂಗ ಮಸ್ತರ್ಗೆ ಎದ್ದೆದ್ ಎದ್ದೆದ್ ಕುಣಿತೈತೋ ಯವ್ವ.
ಅಲ್ಲ ಮಾಸ್ತರ್ಗಲ್ಲು ಮರ, ಇಲ್ಲಿರೋ ಕುಂತರ್ಗೆ ಎಲ್ಲರಿಗೆ ಹಂಗ ಆಕೈತಿ ಅಂತ ತಿಳ್ಕ.
ಯಪ್ಪ ಬಾಯಿಲಿ, ಇವ ಭಾಳ ಮಾತಾಡ್ತಾನ, ಇವನ್ನ ಕರ್ಕೊಂಡು ಹೋಗಿ ಹೆಂಗು ನಿಂದು ಶೆಡ್ ಐತಲ್ಲ ಅದ್ರಾಗ ಇವನ್ ಹಾಕಿ ನಿಂದು ಕರಿ ನಾಯಿ ಚೂಪ್ ಹೇಳ್ತೀನಿ.
ಏನಾಗ್ಯ ಕರೆ ಚೂ ಬಿಡೋದ ಬಿಡವ.
ಮಾವ ನಿನ್ನ ಮಗಳಂತ ಅಂತದೇನೈತಿ?
ಅಯ್ಯ ಎಲ್ಲ ಕಿಸ್ಬಾಯಿ,
ಅಯ್ಯ ಬಾರಿ ಬಾಯಿ ನೋಡುವ ಇವಂದು.
ಹ್ಞೂ ಏನಾಯ್ತು
ಅಯ್ಯೋ, ನಿಂದ ಎಮ್ಮೆ ತಿಳ್ದ ಆಮೇ ಒಂದು ಹಂಗೆ ಮಾಡ್ತೀಯಲ್ಲ ಏನಂಗ?
ಮತ್ತೆ? ನೀ ಏನೋ ನೀ ಹೆಂಗ್ ಒದರ್ತಿದ್ದಿ?
ಏ ನೀನು ಕತ್ತಿ ಮರಿ ಇದ್ದಂಗದಿ, ನೀ ಏನು ಹೇಳ್ತಿ ಹೇಳ?
ಹ್ಞೂ, ನಾ ಕತ್ತಿ ಮರಿ, ನೀ ಏನು ಹೊಂದಿ ಮರಿ ಏನ?
ನಿಮ್ಮ ಅಪ್ಪ ಅದನಲ್ಲ ಕ್ವಾಣದ ಮರಿ ಇದ್ದಂಗೆ, ಅವ ಹೆಂಗದ ನೋಡ.
ಹೌದು ಯಪ್ಪ, ಇದಕ್ಕಂತೂ ಪರಿಣಾಮ ಇಲ್ಲ, ಇದ್ರ ಲೋಕನ ಬೇರೆ ಐತಿ.
ಏಯ್ ನಿಮ್ಮ ಅಪ್ಪಗ ಇಲ್ಲೇ ನಮ್ಮ ಮೂರು ಒಡ್ಡಿನ ಕೆರಿತಕ್ಕೆ ಹೋಗಿ ಸ್ವಲ್ಪ ಜಳಕನಾರ ಮಾಡಿಸ್ಕೊಂಬ, ನಿದ್ದರ ಹರಿತವು.
ಯಪ್ಪ ನೀ ಇರುದು ಅಲ್ಲ, ನಿಮ್ಮ ಮೌ ನಿನ್ನೇನು ಹಡಿಬೇಕು ಅಂತ ಹಡ್ದಾಳ ಏನು ಹಿಂಗ ಹಿಂಗ ಮಾಡಿ ಉದುರ್ಸ್ಯಾಳ
ಮುಗ್ದ ಬಿಡತೇವ ಅವಂದೆಲ್ಲದ ಯವ್ವ.
ಯಾರನ್ನ ನಿನ್ನ?
ನೀನು?
ನಿಮ್ಮ ಅಪ್ಪರ ಹೆಂಗೆ ಅಡ್ದ ನಮ್ಮಲ್ಲಿ ನಿನ್ನ?
ಅಪ್ಪ ಎಲ್ಲ ಹಡಿತಾನ, ಅವು ಹೊಡಿತಾಳ ನಿನ್ನ ಕಿಸ್ಬಾಯಿ.
ಅದಾವ ಮೊದ್ಲು ಅಪ್ಪ ಇಲ್ದನ ಅವು ಹೆಂಗೆ ಬರ್ತಾಳ?
ಹ್ಞೂ ಹೌದೌದು ಯಪ್ಪ, ಇವ ಭಾಳ ಮಾತಾಡ್ತಾನ ನೋಡು.
ಆ
ನೋಡಲ್ಲ, ನಮ್ಮಪ್ಪದ ಬಂತು ಬೆಂಕಿ.
ಅಯ್ಯೋ, ಆ ಐದು ರೂಪಾಯಿ ಐದು
ನೋಡವ್ವ, ಅವ ಮಾತಾಡ್ತಾನ
ಯಪ್ಪ
ಬೀಡಿ ಹೊಡ್ಯಾಕತ್ತೆ ನೋಡಿವ ಬಬ್ಬಾ ಸಕ್ಸಿಮೆ.
ಅಂದ, ಅವ ಏರ್ಸ್ಯಾನ ಅಂದ, ಪಾಡಾಗ ಏರ್ಸಿ ಅಂದ ನಿಂತ್ಕೊಂಡ್ಬಿಟ್ಟಿಯಲ್ಲೋ ಯವ್ವ.
ಅವ ಏರ್ಸೋದಿರ್ಲಿ, ನೀವು ಹೋಗಿ ಎಲ್ಲಿ ಬಿಟ್ಟಿ ಅದನ್ನ ಹೇಳು.
ಅಲ್ಲ ಹುಡುಗಿ, ಏ ಹುಡುಗಿ, ನಿಮ್ಮ ಅಪ್ಪ
ಹೋಗಿ ಮಸ್ತರ್ಗ ನಮ್ ಪೆಟ್ಟಿಗೆ ಮಸ್ತರ್ ಖಾಲಿ ಅದನ, ಅವನೇನ್ ಮಾಡಕವ? ಬರೀ ನಿನ್ನ ನೋಡ್ತಾನ, ಪೆಟ್ಟಿಗೆ ನೋಡವಲ್ಲ ಅವ.
ಪಾಪ
ಮಾಸ್ತರ್ ಏನ್ ಮಾಡ್ಬೇಕು? ನೀ ನಿಂತ್ಗಣ್ಯಾಗದಿ ಒಡ್ಡಿನ ಕೆರೆಗೆ ಯಾವಾಗ ಎತ್ಕೊಂಬಂದಾರ ಅನ್ನಕತ್ತ ನಾವು ಪಾಪ.
ಅದ್ರಾಗ ಈ ನಮ್ ಸಣ್ಣ ಅಂತ್ರು ಹಂಗ ಕಣ್ಣು ಹರ್ಷ ಹರ್ಷ ಬಾರಿಸ್ತಾನ ನೋಡುವ ನೀನ್ ನೋಡಿ.
ಏ ಮಾವ, ನೀನ ಹೇಳ, ನಿಂತ್ಗಣ್ಯಾಗ ಅದಾನ ಇಲ್ಲವ?
ಪಾಪ ಅವ್ರು ಸುಮ್ಮ ಕುಂತಾರ, ದೇವ್ರ ಕುಂತಂಗ ಅವ್ರ ಬುಡಕ್ ಹೋಗ್ಯಾನ ನೋಡು.
ಆ ಅದ್ರಾಗ ಐದು ರೂಪಾಯಿ ಕೊರ್ಬಿಡಿ ಹೊಡ್ಯಾಕತ್ತ ನೋಡಿ ಹಿಂಗ ಉಫ್ ಉಫ್ ಅನ್ಕಾತ.
ಹೊರಬಿಡಿ ಅಲ್ಲೋ, ನೂರು ರೂಪಾಯಿ ಒಂದು ಸೀಕ್ರೆಟ್ ತಮ್ಮ ಇದು.
ಏ ಇಲ್ಲೇ ನಾಲ್ಕು ಮಂದಿ ಅದಾರ, ಕೇಳ ಅವ್ರನ್ನ, ಅದು ಯಾವ ಬಿಡಿ ಅನ್ನೋದು ಹೇಳ್ತಾರ ಅವ್ರು.
ಯಪ್ಪ ಯಪ್ಪ,
ಅವ್ರು ನಾಲ್ಕು ಮಂದಿ ಎಲ್ಲಿ ಅದಾರ ಮರಿ? ಇಲ್ಲ ಇಲ್ಲ, ಎದ್ದೆದ್ದ ಹೋಗ್ಯಾರ, ಎದ್ದೆದ್ದ ಹೋಗ್ಯಾರ.
ಏಯ್ ಅವ್ರು ಬಿಡು, ಇಲ್ಲ ಅದಾರ ನೋಡು.
ಏ
ಇಲ್ಲೇ ಸಣ್ಣ ನೋಡ್ರಿ ಬಿಡವ.
ಸಣ್ಣ ನೋಡ್ರ ಏನು ತಿಳಿಯಂಗಿಲ್ಲ ಅದಲ್ಲ ಅವಕ್ಕ.
ಇಲ್ಲ ಇಲ್ಲ ಅಯ್ಯಪ್ಪ,
ಒಮ್ಮೆಟ್ಟ ತುಡುಗ್ ಮಾಡಿ ಸಿಕ್ ನೋಡು ಅವ್ರ ಕೈಯಾಗ.
ಅಲ್ಲೇ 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 ತುಡು ಮಾಡಿ ಸಿಗಕ್ಕೇನು ಇದನ್ ಮಾಡಿ ಎಲ್ಲಿ ಎಮ್ಮಿ ಕರನ?
ಅಲ್ಲ ನೀನ ಅಂದಲ್ಲ ಸಣ್ಣ ಹುಡ್ರ ಅಂದ,
ಏ ನಿನ್ನ
ಮತ್ತ ಅವು ಏಟ್ ಅದಾವ
ಏಟ್ ಅದಾವ ನೋಡಿ ಚೆಕ್ ಮಾಡಿ ಹೋಗ.
ಬಾಯ ಕಸಬರ್ಗಿ ತುರುಕ್ಲಿ, ಅದು ಸೀಕ್ರೆಟ್ ಅಲ್ಲ ಸಿಗರೇಟ್.
ಸೀಕ್ರೆಟ್
ಸೀಕ್ರೆಟ್?
ಅಯ್ಯೋ ನಿನ್ನ ಬಾಯಾಗ
ಇದು ಹಂಗೈತವ ಸೀಕ್ರೆಟ್ ನೋಡವ್ವ. ವಯಸ್ಸಂತ್ರ ಆಗೈತೆ, ಸೀಕ್ರೆಟ್ ಅನ್ನೋದ್ ಬಿಟ್ಟು ಸೀಕ್ರೆಟು ಅಂದೆ.
ಹಾಗೆ. ಆ
ಅಲ್ಲ ಹುಡುಗಿ, ಪಾಪ ಆ ಮನುಷ್ಯನ ಮ್ಯಾಗ ಬಿಡಿ ಹೋಗಿತ್ತಾನ ಅಂದ್ರೆ ನಿಮ್ಮ ಅಪ್ಪ ಮೋಸ್ಟ್ಲಿ ಕಣ್ಣು ಹೋಗಿರ್ಬೋದನ.
ನಮ್ಮಪ್ಪ ಇವತ್ತು ಭಾಳ ಹುರುಪ್ನಾಗದಾನ.
ಹೌದನ?
ಭಾರಿ ಹುರುಪವ್ವ.
ನಿಮ್ಮ ಅಪ್ಪಂದ ಇವತ್ತ ಹಂಗಂದ್ರೆ ಹುರುಪು ಐತಿ.
ನಮ್ಮಪ್ಪ ಸಂಧಿ ಮನೆ ಗಂಗಾ ಒಂದ್ ಲೈನ್ ಹೊಡಿತಾನ.
ಅಯ್ಯೋಯ್ಯೋ ಹಗ್ಗ ನೀನ, ನಿಮ್ಮ ಅಪ್ಪಗೆ ಈಗ ಎದ್ದತ್ತೇನ ಅದು ತಿಂಡಿ?
ಅಡಳೆ ಇಷ್ಟ ತಂಗಿ ಹೇಳ್ತತನ ಮುಗ್ದತಲೆ ಅಲ್ಲಿ ಅದ್ರದ್ದು.
ಅಲ್ಲ ನಿನ್ನ ಮಗಳ ಲೈನ್ ಹೊಡ್ಯಾಕತ್ತಾಳ ಅಂದಲ್ಲ, ಅದಕ್ಕೆ ಅಂದೆ ನಾನು.
ಇಲ್ಲಪ್ಪ, ಈಗ ಬಿಟ್ಟೈತಿವ ತಮ್ಮ.
ಹೌದೇನಾ ಮಲ್ಲಿ?
ಹಾ,
ಹೌದಪ್ಪ. ಯಪ್ಪ ಇದನ್ನ ಒಯ್ದು ಎಲ್ಲರ
ನೀ ಈಗ ಎದ್ದುತ್ತಲ್ಲಪ್ಪ ನಿಮ್ದು ಇಬ್ಲಾರ್ದು ಯಪ್ಪ.
ಏ ನಮ್ದು ಈಗ ಅಲ್ಲೇ ಸ್ವಲ್ಪ ನಿಧಾನ ಆಗೈತೆ, ನೀನು ಅತ್ತ ಹೋದ ಇನ್ನೂ ಚಲೋ ಹೋಕತಿ.
ಕೈ ಮುಟ್ಟೆ ನೀದರ ಮಡಿಕೆ ಮುಟ್ಟೆ ಎಲ್ಲಿ ತಮ್ಮ ನೀನ?
ನೀನೇ ಬಂದೆಲ್ಲಪ್ಪ.
ನಿಂದ ಯಾಕೋ ಭಾಳ ಮಾತಾಡ್ತಿ, ಬಾ ನಮ್ಮ ಅಪ್ಪನ ಹತ್ರ. ನಿಂದು ಕಟ್ ಮಾಡಿ ಕೈಯಾಗ ಕೊಡ್ತಾನ ನಾಲಿಗೆ.
ಏನದು? ಹಾಂ ಹಾಂ, ನಾನು ಎಲ್ಲೆಲ್ಲಿಗೆ ಹೋದೆ ಬಿಡು.
ನೀ ಏನ್ ತಿಳ್ಕೊಂಡೆ?
ನಿಮ್ಮಪ್ಪ ಹಲ್ಕ ನನ್ನ ಮಗ ಬಂದು ನಮಗೆ ವಿಧಿ ಆಗ್ಯ ನೋಡಿಲ್ಲಿ.
ಹ್ಮ್
ಇವಂದು ನಗ ಊರಂತ ಅದು ಯಾವಲ್ಲಿ ಇದ್ದಿದ್ದಪ್ಪ ಇವ್ ನಗ ಊರ?
ಏ ಇಲ್ಲೇ ತೆಗ್ನ್ಯಾಗ ಉದ್ದೊಂದು ನಗ ಊರು ಹೆಂಗೈತೆ ನೋಡಿಲ್ಲ ನಿನಗೆ?
ಅಲ್ಲ ತಮ್ಮ, ಇರದ ಈಟೈತಿ ತೆಗ್ನಾಗ ಈಟುದ್ದ ಹೆಂಗೆತ್ತೋ ಯಪ್ಪ ನಿಂದು.
ನಾ ಇರೋದ ಈಟಪ್ಪ, ಆದ್ರೆ ಆ ತೆಗ್ಗಂದು ಉದ್ದ ನಗ ಊರು ನೀನು ನೋಡಿಲ್ಲ.
ಹಾ ಹೌದಲೇ ಅಪ್ಪ, ನಾನು ನೋಡಿಲ್ ಬಿಡ ತಮ್ಮ.
ನೋಡಿದ್ರ ನಿನ್ನ ಮಗಳ ಅಲ್ಲ ಮಾವ, ನಿನ್ನ ಮಗಳೇನ್ರ ನೋಡ್ಯಾಳ ಕೇಳ.
ನಿನಗೇನ್ ಬರೀ ಎಲ್ಲ ತೆಗ್ನಾಗ ಕೆಲ್ಸ ನೀನು? ಬರೀ ತೆಗ್ಗು ಗುಡ್ಡ ಗುಹೆ ಬರೀ ಇದ್ರಾಗ ಇರ್ತಾನ ನೋಡವ ಅಂತೂ.
ಏ ನಾ ಹಂಗ ನೋಡ.
ಅಲ್ಲಲೇ ತಮ್ಮ, ನಗ ಊರು ಅಂದ್ರ ನನ್ನ ಮಗಳು ನೋಡಕ್ಕೇನ ಇಲ್ಲೇಕೆ ಮಾಡಿ ಏನಪ್ಪ?
ಹಾ
ತುಮಕೂರಿಂದ ಬಂದ, ತುಮಕೂರಿಂದ.
ನಿನ್ನ ಮಗಳು ಏನಾಗ ಮೂರು ದಿವಸ ಅಡ್ವಾನ್ಸ್ ಆಗಿ ಹೇಳಿದ್ದೆ ಅಂತ ತುಮಕೂರಿಂದ ಬಾ ಅಂತೇಳಿ.
ಎದಕ್ ನನ್ನ ಹೆಸ್ರಲ್ಲಿ ಹೊಯ್ಕೊಳಕತ್ತಿ ನೀನು? ಯಪ್ಪ ಬಾ, ಇವನ್ ಜೋಡಿ ನಮ್ಗೇನು ಮಾತು.
ಹಾ
ನಾವಿಬ್ರು ಮನೆಗೆ ಹೋಗಿ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ಪಲ್ಯ ಮಾಡ್ಕೊಂಡು ಊಟ ಮಾಡಿ ಮಕ್ಕೊಂಬಿಡು ನಾನು.
ಲೇ ಹೋಗಲೇ ಲೇ ಮುದುಕ ಹೋಗಲೇ,
ನಡಿಯ ನಿಮ್ಮ ನಡಿ ಹೋಗನ್ ಮನೆಗೆ.
ಹ್ಮ್
ಹೋಗಲೇ ಲೇ ಮುದುಕ ಹೋಗಲೇ.
ಅಯ್ಯೋ ಅಯ್ಯೋ, ನಿಂದೇನು ಚಿಗುರಾಕತ್ತ ಈಗ?
ಹೌದು ಮತ್ತ ನಿಮ್ಮಪ್ಪ
ನಿಂದು ಮಕ್ಕೋ ಇವತ್ತಿಲ್ಲ ನಾಳೆ ನಿಂದು ಅದಾಗತ್ತಿನ.
ಏ ಮುಂದೆ ನೋಡೋಣ ಅಂತ.
ನಡಿವಾ,
ಅಲ್ಲಿವರೆಗೂ ನೀ ಇರ್ತೀಯ ಹೊಯ್ಕೊಂತೋಕೆ ಯಾರಿಗೆ ಗೊತ್ತತಿ?
ಆ ಹುಚ್ಚನಾಯಿ ಕುಟಾಗೆ ನಡಿವಾ ಹೋಗೋಣ.
ಆ ಯಪ್ಪ ಹೋಗೋಣ, ಟಾಟಾ.
ಏ ಹುಡುಗಿ ನಿಮ್ಮ ಅಪ್ಪನ ಕಳ್ಸ ಹಂಗ ಹೋಲೆ
ಹೋಗ ನೀನು ಹೋಗ, ಹೊತ್ತಾಗತ್ ನಮಗ.
ಹೋಗಲೇ ಲೇ ಮುದುಕ ಹೋಗಲೇ. ಇದ ದುರ್ಗನ ಹಬ್ಬದಾಗ ನಿನ್ನ ಮಗಳಿಗೆ ಪ್ರೀತಿ ಹುಚ್ಚಿಡಿಸಿ ಇದ ಜಾತ್ರೆ ಕರ್ಕೊಂಡು ಹೋಗ್ಲಿಲ್ಲ ನನ್ನ ಹೆಸರು ಪೊಲೀಸ್ ಸಂಗನ ಅಲ್ಲಿ ಹೋಗಲೆ.